ಮಂಡ್ಯ ರಕ್ಷಣಾ ವೇದಿಕೆ ವತಿಯಿಂದ ಪದ್ಮಭೂಷಣ ಭಾರತ ರತ್ನ ತ್ರಿವಿಧ ದಾಸೋಹಿ ಡಾಕ್ಟರ್ ಶ್ರೀ ಶಿವಕುಮಾರ್ ಸ್ವಾಮೀಜಿರವರ 118ನೇ ವರ್ಷದ ಜನ್ಮದಿನಾಚರಣೆಯ ಕಾರ್ಯಕ್ರಮವನ್ನು ಶ್ರೀರಂಗಪಟ್ಟಣ ತಾಲೂಕು ಕಿರಂಗೂರು ಅಂಚೆ ಜನತಾ ಬಡಾವಣೆ ಬಾಬುರಾಯನ ಕೊಪ್ಪಲು ಇಲ್ಲಿ ಕಾರ್ಯಕ್ರಮನ ನೆರವೇರಿಸಲಾಯಿತು. ಏನೋ ಬ್ಯಾಂಕ್ ಆಫ್ ಬರೋಡಾ ಮುಂಭಾಗಿರುವಂಥ ರಸ್ತೆಯಲ್ಲಿ ಬಂದಿರುವಂಥ ಭಕ್ತರಿಗೆ ಅನ್ನ ಸಂತರ್ಪಣೆ ಮಾಡೋದರ ಮುಖಾಂತರ ಕಾರ್ಯಕ್ರಮನ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದ ಆಯೋಜನೆಯನ್ನು ದೇವರಳ್ಳಿ ಚಂದ್ರೂರವರು, ರಾಜ್ಯ ಉಪಾಧ್ಯಕ್ಷರು ಮತ್ತು ಶ್ರೀಮತಿ ಸುಮಿತ್ರಾ ಮಹಿಳಾ ಅಧ್ಯಕ್ಷರು ವೀಣಾಬಾಯಿ ಸೇರಿದಂತೆ ಇತರರು ಆಗಮಿಸಿದರು. ವರದಿ ಕರ್ನಾಟಕ ಟಿವಿ, ಮಂಡ್ಯ. ಇವತ್ತು ಎಷ್ಟು ಜನ ಭಾಗವಹಿಸಿದ್ರು?
ಇವತ್ತು ಸುಮಾರು ನೂರಾರು ಜನ ಭಕ್ತರುಗಳು ಭಾಗವಹಿಸಿದ್ರು ಮತ್ತು 16 ಜನ ಸಾಧಕರು ಮತ್ತು ಅಧಿಕಾರಿಗಳು ಪ್ರತಿಯೊಬ್ಬರು ಭಾಗವಹಿಸಿದ್ರು. ಮತ್ತು ರೈತಾಪಿ ಜನಗಳು ಸಹ ತಮ್ಮ ಕಾಯಕನ ಬಿಟ್ಟು ಇವತ್ತು ಭಗವಂತ ಕೃಪೆ ಪಾತ್ರರಾಗಬೇಕಂತೇಳಿ ತಾವು ಸಹ ಬಂದಿದ್ರು ಸರ್.
ನೀವೆಲ್ಲ ಅಂದ್ಕೊಂಡಿದ್ರಿ ಈ ಥರ ಕಾರ್ಯಕ್ರಮ ವಿಜೃಂಭಣೆಯಿಂದ ಮಾಡಬೇಕು ಅಂತ?
ನಾವು ತುಂಬಾ ದಿನದಿಂದ ಕನಸಾಗಿತ್ತಿದ್ದು ನಾನು ಮಾಡಬೇಕು ಅಂತೇಳಿ. ಆ ಪುಣ್ಯದ ಕೆಲಸ ನನ್ನಿಂದ ಆಗೈತೆ ಅಂದ್ರೆ ನಾನೇ ಪುಣ್ಯವಂತ.
ಇವತ್ತು ಶಿವಕುಮಾರ್ ಸ್ವಾಮೀಜಿಯವರು ಎಷ್ಟನೇ ವರ್ಷದ ಹುಟ್ಟುಹಬ್ಬ ಮತ್ತು ಅವರ ಒಂದು ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿದ್ರೆ ಇದನ್ನು ಯಾರಿಗೆ ಸಮರ್ಪಿಸಿದ್ರ ನೀವು?
ಇವತ್ತು 118ನೇ ವರ್ಷದ ಜನ್ಮದಿನ ಆಚರಣೆ ಮಾಡಿದ್ದೀವಿ. ಇದು ಒಂದು ಸಂಘಟನೆಗಾಗಲೇ ಒಂದು ಜಾತಿ ಧರ್ಮಕ್ಕಾಗಿ ಅಲ್ಲ, ಇದು ಇಡೀ ಮಾನವ ಸಮಾಜಕ್ಕೆ ಮೀಸಲಿಡಬೇಕು ಈ ದಿನ ಅಂತ ಕೇಳ್ಕೊಳ್ತಾ ಇದ್ದೀವಿ. ಮತ್ತೆ ಈ ದಿನ ಏನಿದೆ ಶಿವಕುಮಾರ ಸ್ವಾಮಿ ಜಯಂತಿ ಇವತ್ತು ಭಾರತಕ್ಕೆ ಒಂದು ರಜಾ ದಿನವಾಗಿ ಒಂದು ಕೇಂದ್ರ ಸರ್ಕಾರ ಒಂದು ಘೋಷಣೆ ಮಾಡಬೇಕಂತ ನಾವು ಸಹ ಕೇಳ್ಕೊಳ್ತಾ ಇದ್ದೀವಿ.
ಭಾರತ ರತ್ನ ನೀಡಬೇಕು ಅಂತ ಹಲವಾರು ಬೇಡಿಕೆ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಖಂಡಿತ ಆ ಪ್ರಶಸ್ತಿ ಭಾರತ ರತ್ನ ಇವರು ಇಂಥವ್ರಿಗೆ ಕೊಡಬೇಕು. ಎಂತೆಂಥವ್ರಿಗೂ ಕೊಟ್ಟಿದೆ ಸರ್ಕಾರ, ಇಂಥ ಮಹಾನುಭಾವರು ಕೊಟ್ಟರೆ ಅದಕ್ಕೊಂದು ಸಾರ್ಥಕತೆ ಬರುತ್ತೆ ಅಂತ ನನ್ನ ಭಾವನೆ ಆಗಿದೆ. ಇವತ್ತು ಶಿವಕುಮಾರ ಸ್ವಾಮಿ ಜನ್ಮದಿನ ಮಾಡಿದ್ದೀವಿ. ಇದು ಏನು ಸ್ವಾಮಿ ನಡೆದಾದ ದೇವತೆ, ಏನು ದೇವ್ರು ಏನು ತೀರೋಗಿದ್ರು, ಇವತ್ತು ನಾವು ಅಗಲಿದ್ದಾರೆ, ಅವ್ರ ಪಾದಕ್ಕೆ ಸಮರ್ಪಣೆ ಆಗಲಿ ಅಂತ ನಾನು ಕೇಳ್ಕೊಳ್ತೇನೆ sir.
Okay Babanna, thank you.